ಅಗಾಧತ, ಅದ್ಭುತವಾದ ಚೈತನ್ಯ ಇದೆ ಸೂರ್ಯನ ಕಿರಣದಲ್ಲಿ. ಹನ್ನೆರಡು ಮಾಸಗಳಿವೆ, ಹನ್ನೆರಡು ತಿಂಗಳ ಅಂತ ನಾವು ಹೇಳ್ತೇವೆ ಅದನ್ನು. ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಮೀನ ಅಂತ ಹನ್ನೆರಡು. ಈ ಹನ್ನೆರಡು ಮಾಸಗಳಲ್ಲಿ ಸೂರ್ಯನ ಕಿರಣಗಳು ಏಕಮುಖವಾಗಿ ನಮ್ಮ ಭೂಮಂಡಲಕ್ಕೆ ಬೀಳೋದಿಲ್ಲ. ಇವತ್ತಿನ ಕಾಲದಲ್ಲಿ ನಾವು ಸ್ವಲ್ಪ ಈ ಮಕ್ಕಳ ಹತ್ರ ಹೇಳಿದರೆ, ಹಾ ಇದು ಎಂಥ ಇದು ಸಗಣಿ ಬಳ್ಕೊಳ್ಳಿಕ್ಕೆ ಅದು ನಮಗೆ ಆಹಾರ ಬೇಕಾದಷ್ಟಲ್ಲಿ ಸಿಗ್ತದೆ, ಹಾಲು ತೊಂದರೆ ಆಯಿತು ಹೇಳುವಂಥ ಕಲ್ಪನೆವಿದೆ. ಆದರೆ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ವಾಚನ್ನ ಸದಧಾತು ನೈಕ ಕಿರಣ ತ್ರೈಲೋಕ್ಯ ದೀಪೋ ರವಿಹಿ. ನೈಕ ಕಿರಣ, ಅನೇಕ ಕಿರಣ, ಸಹಸ್ರರಶ್ಮಿ ಎಂಬುದಾಗಿ ಸೂರ್ಯನಿಗೆ ಹೇಳ್ತೇವೆ. ಆ ಸೂರ್ಯನಲ್ಲಿರುವ ಅನೇಕ ಕಿರಣಗಳ ಬಗ್ಗೆ ನಮಗೆ ಸ್ವಲ್ಪ ತಿಳಿಸಿಕೊಡ್ಬಹುದಾ?
ವಿದ್ವಾಂಸರೇ ಎದುರಿಗೆ ಮಾತಾಡೋದು ಬಹಳ ಕಷ್ಟ ಆಗ್ತದೆ. ಯಾಕಂದರೆ ವಿದ್ವಾಂಸರೇ ಇದ್ದು ಪ್ರಶ್ನೆ ಹಾಕ್ತಾರೆ ಅಂತಾದರೆ ಅದಕ್ಕೆ ಉತ್ತರ ಹೇಳೋದು ಕಷ್ಟವೂ ಬರಬಹುದು. ಅನೇಕ ಕಿರಣ ತ್ರೈಲೋಕ್ಯ ದೀಪೋರವಿ, ಆಚಾರ್ಯರು ಮಂಗಲ ಶ್ಲೋಕದಲ್ಲಿಯೇ ಬಂದಂಥ ವಿಷಯಗಳಿದೆ. ಗ್ರಹ ಕಿರಣವಶಾದಗಾಧತಾಮಾನಂ, ಕಿರಣಗಳ ಲಕ್ಷಣಗಳು. ಅಗಾಧತ, ಅದ್ಭುತವಾದ ಚೈತನ್ಯ ಇದೆ ಸೂರ್ಯನ ಕಿರಣದಲ್ಲಿ. ಹನ್ನೆರಡು ಮಾಸಗಳಿವೆ, ಹನ್ನೆರಡು ತಿಂಗಳ ಅಂತ ನಾವು ಹೇಳ್ತೇವೆ ಅದನ್ನು. ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಮೀನ ಅಂತ ಹನ್ನೆರಡು. ಈ ಹನ್ನೆರಡು ಮಾಸಗಳಲ್ಲಿ ಸೂರ್ಯನ ಕಿರಣಗಳು ಏಕಮುಖವಾಗಿ ನಮ್ಮ ಭೂಮಂಡಲಕ್ಕೆ ಬೀಳೋದಿಲ್ಲ. ಇದು ಜಾ ಜ್ಯೋತಿಷ್ಶಾಸ್ತ್ರದ ಮೂಲ ವಿಚಾರ. ಎಂಟು ಸಾವಿರ ಕಿರಣ ಮೇಷರಾಶಿಯಲ್ಲಿ ಸೂರ್ಯ ಇದ್ದಾಗ, ಹನ್ನೆರಡು ರಾಶಿಯ ಕಿರಣ, ಹನ್ನೆರಡು ಸಹಸ್ರ ಕಿರಣ ವೃಷಭದಲ್ಲಿ, ಹದಿನಾಲ್ಕು ಮಿಥುನದಲ್ಲಿ, ಆಮೇಲೆ ಹತ್ತು ಕರ್ಕಟಕದಲ್ಲಿ. ಹೀಗೆ ಬೇರೆ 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 ತಿಂಗಳುಗಳಲ್ಲಿ ಸೂರ್ಯನ ಕಿರಣಗಳು ಏನು ಜ್ವಲಂಜ್ವಲಿತ ತಪನ್ ವಿತಪನ್ ಸಂತಪನ್ನ ರೋಚನೋ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ. ನೋಡಿ, ವೇದ ಹೇಳ್ತದೆ ಅಂತದ್ದು. ಹೇ ಸೂರ್ಯ, ನಿನ್ನ ಕಿರಣವು ಈ ಬ್ರಹ್ಮಾಂಡದಲ್ಲಿ ಮಿನುಗ್ತಾ ಇದೆ, ಜ್ವಲಂಜ್ವಲಿತ. ಅದೇನು ಬೆಂಕಿಗೂ ಬೆಂಕಿ ಅದು. ಅದರೊಳಗೂ ಆಚಾರ್ಯ ಒಂದು ಕಡೆ ಹೇಳ್ಬಿಟ್ಟಿದ್ದಾರೆ, ಜಯತೆ ಜಗತಃ ಪ್ರಸೂತಿರ್ ವಿಶ್ವಾತ್ಮ ಸಹಜಭೂಷಣಂ ನಭಸಃ ಧೃತ ಕನಕ ಸದೃಶ ದಶಶತ ಮಯೂಖ ಮಾಲಾರ್ಚಿತ ಸವಿತಾ.
ಮಯೂಖ ಮಾಲಾರ್ಚಿತ ಸವಿ.
ಎಂಥ ವಾಕ್ಯಗಳು! ಜ್ವಲಂಜ್ವಲಿತ ಏನು, ಕರಗಿದ ಬಂಗಾರದ ಉಪಾಧಿಯಲ್ಲಿ ನೀನು ಬ್ರಹ್ಮಾಂಡದಲ್ಲಿ ಜ್ವಲಿಸ್ತಾ ಇದ್ದೀಯಪ್ಪ. ಈಗ ನೋಡಿ, ತಿರಿಯಲ್ಲಿ ಸೊನಗಾರ ಅದನ್ನು ಏನು ಮಾಡ್ತಾನೆ? ಕಲ ಕಾಸ್ತಾನೆ ಬಂಗಾರ. ಆಗ ಯಾವ ರೀತಿ ಅದರ ಪ್ರಭಾವ ಕಾಣ್ತದೆಯೋ ಅದೇ ರೀತಿಯಲ್ಲಿ ನೀನು ಕಾಣ್ತಾ ಇದ್ದೀಯ. ಈ ಬ್ರಹ್ಮಾಂಡದಲ್ಲಿ ನಿನ್ನ ನಿನ್ನ ಶಕ್ತಿ, ನಿನ್ನ ಚೈತನ್ಯ ಅದ್ಭುತವಾದದ್ದು ಅಂತ ಆಚಾರ್ಯರು ತಮ್ಮ ಸಂಹಿತಾ ಮಂಗಲ ಶ್ಲೋಕದಲ್ಲಿ ಅದನ್ನು ವರ್ಣನೆ ಮಾಡ್ತಾರೆ. ಆ ಕಿರಣಗಳು ಹನ್ನೆರಡು, ಹತ್ತು, ಹದಿನೈದು, ಹ ಹೆಚ್ಚು ಅಂತಂದರೆ ಹದಿನಾಲ್ಕಕ್ಕಿಂತ ಮಿಕ್ಕ ಹೋಗೋದಿಲ್ಲ, ಹದಿನೈದು ಬರಲಿಲ್ಲ, ಹದಿನಾಲ್ಕಕ್ಕೆ ಮಿಕ್ ಮಿಕ್ಕ ಹೋಗೋದಿಲ್ಲ ಕಿರಣಗಳು. ಒಟ್ಟು ಹನ್ನೆರಡು ತಿಂಗಳುಗಳಲ್ಲಿ ತೊಂಬತ್ತಾರು ಸಾವಿರ ಕಿರಣಗಳು ಬ್ರಹ್ಮಾಂಡದಿಂದ ಈ ಭೂಮಂಡಲಕ್ಕೆ ಬೀಳಬೇಕು. ಇದು ಭಗವಂತನ ಸೃಷ್ಟಿಯ ನಿಯಮ. ಇದು ಯಾರ ಹತ್ರ ಆಗೋದಿಲ್ಲ. ದೇವತೆಗಳ ವಿಚಾರ ಬಂದಾಗಲೇ ಅದನ್ನು ನೆನಪು ಬಂದಿದೆ, ನನಗೆ ಹೇಳಲಿಲ್ಲ. ನೋಡಿ, ಆ ಸೂರ್ಯನ ಸಂಚಾರ ನಭೋಮಂಡಲದಲ್ಲಿ ಯಾರೂ ಅದನ್ನು ಒಂದು ಉಗುಲು ಹಾಕಿ ಹೊದ್ದು ಅಲ್ಲಿ ಎಲ್ಲೂ ಇಟ್ಟಿದ್ದಲ್ಲ, ಅದು ನಡೀತಾ ಇರ್ತದೆ. ಭಗವಂತ ಬ್ರಹ್ಮಾಂಡದಲ್ಲಿ ಮೇಲೂ ಜಾಗ ಇದೆ, ಕೆಳಗೂ ಜಾಗ ಇದೆ, ಅಡ್ಡೂ ಜಾಗ ಇದೆ, ಉದ್ದೂ ಜಾಗ ಇದೆ. ಆದರೆ ಮಧ್ಯದಲ್ಲಿ ಗಿರಿ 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 ಆಗ್ತಾ ಹೋಗ್ತಾ ಇದೆ. ನೀನು ಅಲ್ಲೇ ನಿಲ್ಲು ಅಂತ ಹೇಳಿದವರು ಯಾರಿರ್ಬೋದು? ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯ ಭೀಷಾಸ್ಮಾ ಅಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪ ಪಂಚಮಃ ಅಂತ ವೇದ ನಮಗಿದನ್ನೆಲ್ಲದನ್ನು ತೋರಿಸಿಕೊಡ್ತದೆ. ಹಾಗಾಗಿ ಆ ತೊಂಬತ್ತಾರು ಸಾವಿರ ಸಾವಿರ ಕಿರಣಗಳಿಗೆ ಇನ್ನೂ ಮತ್ತು ನಾಲ್ಕು ಸಾವಿರ ಕಿರಣಗಳು ಈ ಬ್ರಹ್ಮಾಂಡಕ್ಕೆ ಬರದೇ ಇದ್ದಂತೆ ಮಾಡೋದೇ ನಮ್ಮ ಬ್ರಾಹ್ಮಣರ ಮೊದಲನೇ ಕರ್ತವ್ಯ. ಅದು ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ ಕೇಳಿದರೆ, ನಭೋಮಂಡಲಕ್ಕೆ ನಮ್ಮ ಈ ಭೂಮಂಡಲದಲ್ಲಿರುವ ನೀರನ್ನು ಸಕಾಲದಲ್ಲಿ ಎಲ್ಲರೂ ಏಕಕಾಲಕ್ಕೆ ಅರ್ಘ್ಯೆಯನ್ನು ಬಿಟ್ಟಾಗ ಆ ಅರ್ಘ್ಯೆಯ ಪ್ರಭಾವದಿಂದ ಸಹಸ್ ಅದು ತೊಂಬತ್ತಾರು ಸಾವಿರ ಕಿರಣ ಆಗಿ ಇನ್ನೊಂದು ನಾಲ್ಕು ಸಾವಿರ ಕಿರಣಗಳು ಈ ಬದಿ ತಿರುಗದೆ ಮೇಲೆ ಅಂತರ್ಮುಖವಾಗಿ ಅದು ತಿರುಗ್ತಾ ಇರ್ತದೆ ಅಂತ ನಮಗೆ ವೇದವೂ ಹೇಳಿದ್ದೆ. ಅದಕ್ಕಾಗಿ ಅದನ್ನು ಉತ್ಕ್ಷಿಪಂತಿ, ಅರ್ಘ್ಯ ಕೊಡೋ ಅರ್ಘ್ಯ ಕೊಡಬೇಕಿದ್ದರೆ ಮೇಲೆ ಏರಿಸಿ ಹೊಡೀರಿ ಅಂದರೆ ಭೂಮ ಭೂಮಂಡಲದಲ್ಲಿ ಇರುವಂಥ ನೀರು ನಭೋಮಂಡಲಕ್ಕೆ ಹೋಗಬೇಕು, ಭುವಃ ಸುವಹ ಮಂಡಲಕ್ಕೆ ಹೋಗಬೇಕದು. ಹೀಗೆ ಉಕ್ಷಿಪಂತಿ ಮೇಲೆ ಅದನ್ನು ಹೊಳೆಯಲ್ಲಿ ಹೋಗಿ ನಿಂತು ಸ್ನಾನ ಮಾಡಿಕೊಂಡು ಸ್ನ ಅದರಲ್ಲಿ ಅದನ್ನು ಆ ನೀರನ್ನು ಮೇಲೆ ಹಿಂಗೆ ಹಾಡಿಸಿ ಅಂತ ಹೇಳಿದ್ದಾರೆ. ಅದನ್ನಿಲ್ಲ ಮನೆಯಲ್ಲೆಲ್ಲ ನಾವು ಮಾಡಿಬಿಟ್ರೆ ನಾಳೆಂಗಿದ್ದ ಸಂಧ್ಯಾವನಿಗೆ ಬೆಟ್ಟಲೆ ಕೊಡೋದಿಲ್ಲ ನಮ್ಮ ಮನೆಯವರು, ಮನೆಯೆಲ್ಲ ರಾಡಿ ಹೋಗ್ತಾರೆ. ನೀರು ನಿಜವಾಗಿ ಅಂದರೆ ಅದು ಸಮುದ್ರದ ಅಥವಾ ಇನ್ನಿತರ ಬೇರೆ ಬೇರೆ ನದಿಯಲ್ಲಿ ಹೋಗಿ ಸ್ನಾನ ಮಾಡುವಾಗ ಈ ನಾಲ್ಕು ಸಾವಿರ ಕಿರಣಗಳು ಬ್ರಹ್ಮಾಂಡದ ಈ ಕಡೆ ತಿರುಗದೆ ಆ ಕಡೆ ಇದ್ದರೆ ಮಾತ್ರ ಈ ಬ್ರಹ್ಮಾಂಡ ಚೆನ್ನಾಗಿ ನಡೀತದೆ, ಜೀವಾಣುಗಳು ಉಂಟಾಗುವಂತಹ ಶಕ್ತಿ ಇರ್ತದೆ. ಇಲ್ಲದಿದ್ದರೆ ಜೀವನಾಶ ಶಕ್ತಿ ಅದು ನಾಲ್ಕೇ ಸಹಸ್ರ ಕಿರಣಕ್ಕಿದೆಯಂತೆ. ಹಾಗಾಗಿ ಅದು ಮೇಲೆ ನಭೋಮಂಡಲದಲ್ಲೇ ಇರಲಪ್ಪ ಅಂತ ಪ್ರಾರ್ಥನೆ ವೇದ ವೇದದ ವಾಕ್ಯ ಹಾಗೆ ಬಂದಿದೆ. ಹಾಗಾಗಿ ನಾವು ಅರ್ಘ ಅರ್ಘ್ಯಪ್ರದಾನಾದಿಗಳನ್ನು ಕೊಡೋದು ಅದೇ ಅದೇ ಕಾರಣ.
ಈ ಹನ್ನೆರಡು ತಿಂಗಳಲ್ಲಿ ಬರಬಹುದಾದ ಇದಕ್ಕೆ ಒಂದು ಬೇರೆ ಬೇರೆ ಒಂದು ಗುಟ್ಟಿದೆ. ಅದಕ್ಕೆ ಏನು ಅಂತ ಕೇಳಿದರೆ, ಎಲ್ಲಿ ದೀಪ ಉರಿತದೆ ಅಲ್ಲಿ ಕಾಡಿಗೆ ಬೆಳೀತದೆ, ನಮಗೆ ಗೊತ್ತದು. ಈ ಸೂರ್ಯನ ಕಿರಣದ ಆ ದೀಪ ಏನು ಉರಿದು ಬ್ರಹ್ಮಾಂಡಕ್ಕೆ ಬೀಳ್ತದೆ ಅಲ್ಲ, ಅದರ ಆ ಕಾಡಿಗೆ ರೋಗಾಣುಗಳನ್ನು ಉಂಟು ಮಾಡದಂತೆ. ಆ ರೋಗಾಣುಗಳನ್ನು ನಿವೃತ್ತಿ ಮಾಡಲಿಕ್ಕೋಸ್ಕರವಾಗಿ ಕೆಲವೊಂದು ಕ್ರಿಯೆಗಳನ್ನು ಹೇಳಿದರು ನಮಗೆ. ಯಜ್ಞಯಾಗಾದಿ ಕರ್ಮಗಳನ್ನು ನಾವು ಮಾಡ್ತೇವೆ, ನೀವು ಗುರುಗಳೇ ನೀವು ಮನೆಗೆ ಬನ್ನಿ ಅಂತ ಹೇಳಿದ ಕೂಡಲೇ ಋಷಿಮುನಿಗಳು ಹೇಳಿದ್ದಂತೂ ಕೇಳಿದ್ರೆ, ಕಾ ದಕ್ಷಿಣ, ಏನು ದಕ್ಷಿಣೆ ಕೊಡ್ತೀಯಪ್ಪ ಅಂತ ಕೇಳ್ತಿದ್ರು ಅಂತೆ ಅವರು. ಆವಾಗ ಅಮ್ಮ ಇಂಥಷ್ಟು ಕೊಡ್ತೇನೆ ಅಷ್ಟು ಕೊಡ್ತೇನೆ, ನಹಿ ನಹಿ ಗೋ, ಎಷ್ಟು ಗೋವು ಕೊಡ್ತೀಯ ನೀನು ಕೇಳ್ತಿದ್ದಾರೆ. ಇವತ್ತಿನ ಕಾಲದಲ್ಲಿ ನಾವು ಸ್ವಲ್ಪ ಈ ಮಕ್ಕಳ ಹತ್ರ ಹೇಳಿದರೆ, ಹಾ ಇದು ಎಂಥ ಇದು ಸಗಣಿ ಬಳ್ಕೊಳ್ಳಿಕ್ಕೆ ಅದು ನಮಗೆ ಆಹಾರ ಬೇಕಾದಷ್ಟಲ್ಲಿ ಸಿಗ್ತದೆ, ಹಾಲು ತೊಂದರೆ ಆಯಿತು ಹೇಳುವಂಥ ಕಲ್ಪನೆವಿದೆ. ಆದರೆ ಮಹರ್ಷಿಗಳು ಜಗತ್ತನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಅವತಾರ ಪುರುಷರೇ ಆದಂಥ ಮಹಾತ್ಮರು ಅಂತ ನಾವು ನಂಬಬೇಕು. ಅವರು ಏನು ಮಾಡಿದರು? ಗೋವುಗಳನ್ನು ಸಾಕಲಿಕ್ಕೆ ಹಣಕಿದರು. ಯಾಕೆ ಸಾಕಲಿಕ್ಕೆ ಹಣಕಿದರು? ಈ ಬ್ರಹ್ಮಾಂಡದ ತೊಂಬತ್ತಾರು ಸಾವಿರ ಕಿರಣಗಳಲ್ಲಿ ಬರಬಹುದಾದ ರೋಗಾಣು ಕಿರಣಗಳನ್ನು ನಿವೃತ್ತಿ ಮಾಡಲಿಕ್ಕೆ ಗೋವು ಒಂದೇ ಸಮರ್ಥ. ಬೊಸ್ ಬೊಸ್ ಬೊಸ್ಗಳೆಯುವ ಆ ಶಕ್ತಿ ಏನಿದೆಯಲ್ಲ, ಆ ಗೋವಿನ ಒಂದು ಗಾಳಿಯ ಸ್ವರೂಪ ಈ ರೋಗಾಣುಗಳನ್ನು ನಿವೃತ್ತಿ ಮಾಡ್ತದೆ ಅಂತ ವೈದ್ಯಶಾಸ್ತ್ರದಲ್ಲೂ ಬರ್ತದೆ, ಜ್ಯೋತಿಷ್ಶಾಸ್ತ್ರದಲ್ಲೂ ಕೇರಳೀಯರು ಅದನ್ನು ಅನೇಕ ಕಿರಣೈಹಿ ಹೇಳೋದಕ್ಕೆ ಅದನ್ನು ಅರ್ಥ ಮಾಡಿ ತೋರಿಸಿದ್ದಾರೆ ನಮಗೆ. ಹಾಗಾಗಿ ಗೋವಿಗೆ ಬಹಳ ಮಹತ್ವ ಇದೆ. ಚಾರೈ ಪಶ್ಯಂತಿ ರಾಜಾನಃ ವೇದೈ ಪಶ್ಯಂತಿ ಪಂಡಿತಾಃ ಗಾವೋಘ್ರಾಣೇನ ಪಶ್ಯಂತಿ ಚಕ್ಷುಭ್ಯಾಂ ಇತರೇ ಜನಾಃ. ಇದನ್ನು ಉದಾಹರಣೆ ಕೊಟ್ಟರು ನೋಡಿ. ಚಾರೈ ಪಶ್ಯಂತಿ ರಾಜಾನಃ, ರಾಜ ರಾಜ ಯಾವುದೇ ರೀತಿಯಲ್ಲಿ ಒಂದು ಊರಿಗೆ ಹೋಗುವಂಥ ರಸ್ತೆ ಅಥವಾ ಒಂದು ಕೆರೆ ಅಥವಾ ಇನ್ನಿತರ ದೇಶದಲ್ಲಿ ಆಗಬಹುದಾದಂಥ ಒಂದು ಮಾರ್ಪಾಟು ಇದ್ದರೆ ಚಾರರಿಂದ ತಿಳ್ಕೊಂಡು ಮಾಡ್ತಿದ್ದಂತೆ. ಇವತ್ತು ಚಾರರಿಗೆ ಹಚ್ಚಿಬಿಟ್ರೆ ಅವರು ಅವರು ಅವ್ರ ಊರಿಗೆ ಒಂದು ಒಳ್ಳೇದಾಗಲಿ ಹೇಳಿ ಮಾಡಲಿಕ್ಕೆ ಹೋಗ್ತಾರೆ ಕಾಣ್ತದೆ ಇವತ್ತಿನ ಕಾಲ. ಆದರೆ ಚಾರರಿಂದ ತಿಳ್ಕೊಂಡು ರಾಜನು ಹೇಗೆ ದೇಶದಲ್ಲಿ ಉದ್ಧಾರ ಮಾಡಲಿಕ್ಕೆ ಸಮರ್ಥನಾಗ್ತಾನೋ ಹಾಗೆ ವೇದದಿಂದ ಬ್ರಾಹ್ಮಣರು ವೇದವನ್ನು ತಿಳಿದು ದೇಶದ ಉದ್ಧಾರ ಮಾಡಲಿಕ್ಕೆ ಸಮರ್ಥರಾಗ್ತಾರೆ. ವೇದೈ ಪಶ್ಯಂತಿ ಪಂಡಿತಾ, ವೇದದಿಂದಲೇ ಪಂಡಿತರು ಅದನ್ನು ತಿಳ್ಕೊಂಡು ಮಾಡಬೇಕು. ಆಮೇಲೆ ಗಾವೋಘ್ರಾಣೇನ ಪಶ್ಯಂತಿ, ಗೋವುಗಳು ಆಘ್ರಾಣದಿಂದ ತನ್ನ ಕರು, ತಾನು ತಿನ್ನುವ ವಸ್ತು, ತಾನು ಹೋಗುವ ದಾರಿ ಇತ್ಯಾದಿಗಳನ್ನು ಅದು ಕಾಣಿಸ್ತದೆ ಅಂತೆ. ಹಾಗೆ ಚಕ್ಷುಭ್ಯಾಂ ಇತರೇ ಜನ ಅಲ್ಲೇ ಹೇಳಿಬಿಟ್ರು. ಇತರೆ ದೇಶದವರೆಲ್ಲ ಕಣ್ಣಿಗೆ ಕಂಡಷ್ಟು ಮಾತ್ರ ನಂಬವರು ಹೊರತು ಬಾಕಿ ಇದನ್ನೆಲ್ಲ ನಂಬುವವರಲ್ಲ, ಇದನ್ನು ಹೇಳ್ಬಿಡ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಸಂಸ್ಕೃತಿ ಬೆಳೆಸಬೇಕು ಅಂತ ಇದ್ದರೆ ಮಹಾತ್ಮರು ಹೇಳಲ್ಪಟ್ಟ ಶ್ರುತಿಗಳನ್ನು ನಾವು ವಿಚಾರ ಮಾಡಿ ಆ ಸ್ಮೃತಿಯಲ್ಲಿ ಅವರು ಏನು ತಂದಿದ್ದಾರೆ, ಶ್ರುತಿಯಿಂದ ಸ್ಮೃತಿ ಹೊರಟಿತು. ಆ ಸ್ಮೃತಿ ಗ್ರಂಥಗಳನ್ನು ನಾವು ನೋಡದೇ ಇದ್ದರೆ ನಾವು ಮನುಷ್ಯರಾಗೋದಿಲ್ಲ. ಶ್ರುತಿ ಇಲ್ಲದೆ ಹೋದರೆ ಸ್ಮೃತಿ ಇಲ್ಲ, ಸ್ಮೃತಿ ಇಲ್ಲದೆ ಹೋದರೆ ನಮಗೆ ನಮಗೆ ಸ್ಮೃತಿ ಇಲ್ಲ, ಇಂಥ ಸ್ಥಿತಿ ಬರ್ತದೆ. ಹಾಗಾಗಿ ಈ ಕಿರಣಗಳ ಮಹತ್ವ ಅಷ್ಟು ದೊಡ್ಡ ಪ್ರಮಾಣದ ಇದೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದು ಕಂಡು ಬರ್ತದೆ ನಮಗೆ.
ಹಿರಿಯರಾದ ನಿಮ್ಮ ಶ್ರುತಿಗೆ, ವಿಶೇಷವಾಗಿ ಸ್ಮೃತಿಗೆ ನಾವು ನಮಸ್ಕಾರಗಳನ್ನೇ ಹೇಳಬೇಕು. ಯಾಕೆ ಅಂತ ಕೇಳಿದ್ರೆ, ಒಂದು ವ್ಯಕ್ತಿಯ ನಿತ್ಯ ಕರ್ಮವನ್ನ ಮತ್ತು ಗೋವುಗಳಿಗೂ ಮತ್ತು ನಿತ್ಯ ಕರ್ಮಕ್ಕೂ ಇರುವ ಸಂಬಂಧವನ್ನ, ಗೋವುಗಳಿಗೂ ಮತ್ತು ಕಿರಣಗಳಿಗೂ ಇರುವ ಸಂಬಂಧವನ್ನ, ಹಾಗೆ ರಾಜನಿಗೂ ಮತ್ತು ಚಾರರಿಗೂ ಇರುವ ಸಂಬಂಧವನ್ನ ಬಹಳ ಸುಂದರವಾಗಿ ವಿವರಣೆಯನ್ನು ಕೊಟ್ರಿ. ಈಗ ಈ ಸೂರ್ಯ, ಚಂದ್ರ ಇತ್ಯಾದಿಗಳನ್ನು ಹೇಳ್ತಾ ಇರುವಾಗ ಇದರ ಗಣನೆಯನ್ನ ಮಾಡ್ತೇವೆ, ಗಣಿತೆಯನ್ನ ಗಣಿತವನ್ನ ಮಾಡ್ತೇವೆ. ಇದಕ್ಕೆ ನೀವು ಹೇಳಿದಂತೆ ಸಿದ್ಧಾಂತ ಸ್ಕಂಧ ಎಂಬುದಾಗಿ ಹೆಸರು ಅಂತ. ಈ ಗಣಿತ ಸ್ಕಂದದಲ್ಲಿ ಇತ್ತೀಚಿನ ದಿವಸಗಳಲ್ಲಿ ಈ ಪಂಚಾಂಗಗಳು ಎರಡು ಮೂರು ತರದ ವೈವಿಧ್ಯವನ್ನ ಹೊಂದುತ್ತಾ ಇದೆ. ಅಂದ್ರೆ ಸಿದ್ಧಾಂತದ ಪಂಚಾಂಗ, ಹಾಗೆ ಆ ದೃಕ್ ಸಿದ್ಧಾಂತದ ಪಂಚಾಂಗ ಎಂಬುದಾಗೆಲ್ಲ. ಇದರಲ್ಲಿ ನಿಮ್ಮ ಅಭಿಪ್ರಾಯದಂತೆ ನಾವು ಅಂದ್ರೆ ಸಮಾಜದವರು ಯಾವ ಪಂಚಾಂಗವನ್ನ ಆ, ವ್ಯವಹರಿಸಿದ್ರೆ ಅನುಕೂಲವಾಗ್ತದೆ ಎಂಬುದಾಗಿ ನಿಮ್ಮ ಅಭಿಪ್ರಾಯ?
ಇದು ಪ್ರಶ್ನೆ ಬಹಳ ದೊಡ್ಡದು. ಯಾಕೆ ಅಂತ ಕೇಳಿದ್ರೆ ವಿದ್ವಾಂಸರೇ ಎರಡೂ ಭಾಗದಲ್ಲಿ ಇದ್ದಾರೆ. ಇದರಲ್ಲಿ ದೃಕ್ ಸಿದ್ಧಾಂತ ಉತ್ತಮ ಅಂತ ಹೇಳಿದ್ರೆ ಸಿದ್ಧಾಂತವರಿಗೆ ಬೇಸರ ಆಗ್ತದೆ, ಅದರ ಅದೇ ಅಡ್ಡಿ ಇಲ್ಲ ಅಂತ ಹೇಳಿದ್ರೆ ಇವರಿಗೆ ಬೇಸರ ಆಗ್ತದೆ. ಆದರೆ ಇಲ್ಲಿ ಬೇಸರ ತಿಳ್ಕೊಳ್ಳಿಕ್ಕಿಲ್ಲ. ಯಾಕೆ ಅಂತ ಕೇಳಿದರೆ ದಾಯಶ್ಚೈವ ಸಿದ್ಧಾಂತೋ ಗಣಿತೋ ದೃಕ್ಸಮೋ ಭವೇತ್ ಸ್ಪಷ್ಟ ಹೇಳಿಬಿಟ್ಟಿದ್ದಾರೆ ನಮಗೆ. ಅದನ್ನು ನಾವು ನಂಬ್ತೇವೆ. ಯಾಕೆ ಅಂತ ಕೇಳಿದರೆ ರಾಮ ಇದು ವಾದಕ್ಕೆ ಅರ್ಹ ಆಗಿದೆ ನಮ್ಮಲ್ಲಿ. ರಾಮ ಅಂದರೆ ರಾಮತ್ರಯ ಅಂತ ಹೆಸರು, ಪರಶುರಾಮ, ಬಲರಾಮ, ಆಮೇಲೆ ಶ್ರೀರಾಮ. ಹಾಗಾಗಿ ಅಂಕಶಾಸ್ತ್ರದಲ್ಲಿ ರಾಮ ಅಂದರೆ ಮೂರೂ ತಗತ್ತೇವೆ, ರಾಮ ಅಂತಂದರೆ ಐವತ್ತೆರಡು ಅಂತ ತಗತ್ತೇವೆ. ಇಲ್ಲಿ ಗಲಾಟೆ ಬಿದ್ದದ್ದು. ಇವರು ರಾಮ ಅಂದರೆ ಮೂರನ್ನು ತಗತ್ತಾರೆ, ಅವರು ಸಿದ್ಧಾಂತವರು ರಾಮ ಅಂದರೆ ಐವತ್ತೆರಡು ತಗತ್ತಾರೆ. ಹಾಗಾಗಿ ಅಷ್ಟು ವರ್ಷಕ್ಕೊಮ್ಮೆ ಅದನ್ನು ದೃಕ್ ಸಿದ್ಧಾಂತ ದೃಕ್ಕಾಗಿ ಅದನ್ನು ನೋಡಿದರೆ ಸಾಕು ಅಂತ ಅವರ ಅಭಿಪ್ರಾಯವಂತೆ. ಆದರೆ ನಮ್ಮ ಅಭಿಪ್ರಾಯ ಮೂರು ಮೂರು ವರ್ಷಕ್ಕೆ ಆಗಬೇಕು ಅನ್ನೋದು ಸಿದ್ಧಾಂತದ ಈ ಗಣಿತದ ಜೀವಾಣು. ಯಾಕೆಂದರೆ ಕಾಲ ಇದ್ದಂತೆ ಇರೋದಿಲ್ಲ.
ಮುಹೂರ್ತಾ ಕಾಷ್ಠಾಶ್ಚಾಹೋ ರಾತ್ರಾಶ್ಚ ಸರ್ವಶಃ ಅರ್ಧಮಾಸ ಮಾಸ ಋತವ ಸಂವತ್ಸರಶ್ಚ ಕಲ್ಪಂತಾಂ. ವೇದ ಹೇಳ್ತದೆ ಮೂಲ ಘಟಿ ಫಳ ಲಿಪ್ತಿ ಇತ್ಯಾದಿ ಹೀಗಾಗಿ ಹೋಗಿ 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 ದಿನ ರಾತ್ರಿ ವರ್ಷ ಹಾಗಾಗಿ ಅದು ಪುನರಪಿ ಯುಗಾವಧಿ ಹೀಗೆ ಬರೋದು ಒಂದು ಪದ್ಧತಿ ಇದೆಯಲ್ಲ. ಇದರಲ್ಲಿ ಮೂರು ಮೂರು ವರ್ಷಕ್ಕೆ ಸಿದ್ಧಾಂತವಾಗಿ ಅದನ್ನು ವಿಚಾರ ಮಾಡಿ ಗ್ರ ದೃಗ್ಗಣಿತವನ್ನು ತಗೊಳ್ಳದೆ ಹೋದರೆ ಪಂಚಾಂಗ ಸರಿಯಾದ ರೀತಿ ವ್ಯವಸ್ಥಿತವಾಗಿ ಆಗುವುದಿಲ್ಲ ಅಂತ ಹೇಳಿದರು. ಹಾಗಾಗಿಯೇ ಸಿದ್ಧಾಂತ ಪಂಚಾಂಗದಲ್ಲಿ ಇವತ್ತಿಗೂ ಗ್ರಹಣಗಳನ್ನು ಗುಣಿಸಲಿಕ್ಕೆ ಆಗೋದಿಲ್ಲ. ಇವತ್ತದನ್ನು ಗ್ರಹಗಣ ಸಿದ್ಧಾಂತ ಗ್ರಹಗಣಿತ ಪ್ರಕಾರವಾಗಿ ಸಿದ್ಧಾಂತ ಗಣಿತ ಪ್ರಕಾರವಾಗಿ ಇಂದು ನಾವು ಗುಣಿಸಿದರೆ ಅಷ್ಟಮಿಗೂ ಗ್ರಹಣ ಬರಬಹುದು. ಬಾಕಿ ಹೊತ್ತಿನಲ್ಲಿ ಬರಲಿಕ್ಕೆ ಅದಕ್ಕೆ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಬರಲಿಕ್ಕೆ ಶಕ್ಯವೇ ಇಲ್ಲ. ಇದು ಪ್ರತ್ಯಕ್ಷ ಕಾಣುತ್ತದೆ ನಮಗೆ. ಹಾಗಷ್ಟು ತಪ್ಪಿದ್ದಾಗ ಅದು ಕಾಣೋದನ್ನು ಮಾತ್ರ ನಾವು ದೃಕ್ಕ ಹಿಡಿಬೇಕು, ಕಾಣದೆ ಹೋದದ್ದು ಸಿದ್ಧಾಂತ ಹಿಡಿಬೇಕು. ಇದು ಯಾವ ನ್ಯಾಯ? ಇದನ್ನು ನಾವು ವಿಚಾರ ಮಾಡಬೇಕು. ಕಾಣೋದು ಕಾಣದೇ ಇದ್ದದ್ದು, ಕಾಣೋದು ಸತ್ಯವಾಗಿದೆ ಅಂತಾದಾಗ ಕಾಣದೇ ಇದ್ದದ್ದು ಸತ್ಯ ಎನ್ನೋದು ನಾವು ನಂಬಲೇಬೇಕು. ಈಗ ಅವ್ರು ಏನು ಹೇಳ್ತಾರೆ, ಗ್ರಹಣಗಳನ್ನು ಇದರಲ್ಲೇ ಮಾಡಬೇಕು ಅಂತಾರೆ, ಯಾವುದು ದೃಗ್ಗಣಿತದಿಂದ. ಪಂಚಾಂಗ ಮಾತ್ರ ಅದನ್ನೇ ಇಟ್ಕೊಳ್ಬೇಕು ಅಂತಾರೆ. ಇದು ಯಾವ ಕಾರಣ ನಮಗೆ ಅರ್ಥ ಆಗೋದಿಲ್ಲ. ವಿದ್ವಾಂಸರು ಅವರಿಗೆ ನಾವು ಕೈ ಮುಗಿತೇವೆ. ಆದರೆ ಎಲ್ಲಿ ಸಿದ್ಧಾಂತವು ಸಂಪೂರ್ಣವಾಗಿ ಬರ್ತದೆ ಹಾಗೆ ಏಕತ್ರ ಪಂಚಾಂಗವು ಸಮೇತ ಅದು ಸರಿಯಾದ ರೀತಿ ಬ ಬರಲಿಕ್ಕೆ ಅನುಕೂಲ. ಅದು ಗ್ರಹಣಾದಿ ಗಣಿತಗಳನ್ನು ನಾವು ಹೇಗೆ ನಾವು ದೃಕ್ಕಣಿತದಿಂದೇ ಮಾಡ್ತೇವೋ ಅದು ಸತ್ಯವೂ ಆಗ್ತದೆಯೋ ಅದರಂತೆ ಆದಾಗ ನಮ್ಮ ಪಂಚಾಂಗವೂ ಸಮೇತ ಸತ್ಯ ಆಗ್ತದೆ. ಇಲ್ಲಿ ಏನಾಗ್ತದೆ ಅದು ಮಾಡದೇ ಇದ್ದರೆ ಅಂತ ಕೇಳಿದರೆ ಬಾಕಿಯವರಿಗೆ ಸಂಬಂಧ ಇಲ್ಲ. ಪಂಚಾಂಗ ಮಾಡಿದ್ರು ಕೊಟ್ಟುಬಿಟ್ರು, ಅವರು ನಡೆದು ಬಿಟ್ರು. ಫಲಜ್ಯೋತಿಷಿಗಳಿಗೆ ಬರಬಹುದಾದ ತೊಂದರೆ ಇದು. ಯಾವ ತೊಂದರೆ? ಅಶ್ವಿಮೂಲ ಮಘಾದ್ಯಾಂಶಾಹ ಪೂಷ್ಣಾಹೀಂದ್ರಾಂಶ ತಾರಕಾಹ ಏತೇ ಗಂಡ ಗಂಡಾಂತ ನಕ್ಷತ್ರಂ ವಿವರ್ಜ್ಯ ಸರ್ವಕರ್ಮಸು ಅಂದ್ಬಿಟ್ಟು. ಹುಟ್ಟಬೇಕಿದ್ದರೆ ಅಶ್ವಿನಿ ನಕ್ಷತ್ರದಲ್ಲಿ ನೀವು ಹುಟ್ಟಿದಾನೆ ಅಂತ ತಿಳ್ಕೊಂಡ್ರೆ ಅದು ರೇವತಿ ನಕ್ಷತ್ರವೇ ಇರ್ತದೆ ಒಂದು ಪಂಚಾಂಗದಲ್ಲಿ. ಆಗ ಯಾವ್ದು ಹಿಡಿಬೇಕು, ಶಾಂತಿ ಹ್ಯಾಂಗೆ ಮಾಡಬೇಕು? ಅದು ಬೇಡ. ಅದಕ್ಕೆ ಎರಡಕ್ಕೂ ಶಾಂತಿ ಇದೆ ಅಂತ ನಾವು ಇಟ್ಕೊಳ್ಳೋದು. ಅಶ್ವಿನಕ್ಕೂ ಅಶ್ವಿನಿಗೂ ಮತ್ತು ರೇವತಿಗೂ ಸ್ವಲ್ಪ ಅದು ಮಧ್ಯ ಗಂಡಾಂತ ದೋಷ ಇದೆ, ಅದಕ್ಕೆ ಆಗದೆ ಅಂತ ಹೇಳಿದ್ರು. ಈಗ ಅನುರಾಧ ನಕ್ಷತ್ರ, ಆಮೇಲೆ ಜ್ಯೇಷ್ಠ ನಕ್ಷತ್ರ, ಇದರಲ್ಲಿ ಜ್ಯೇಷ್ಠ ಬಂದಿದೆ ಅಂತ ನಾವು ಶಾಂತಿ ಮಾಡಿದರೆ ಅನುರಾಧ ನಕ್ಷತ್ರವೇ ಇರ್ತದೆ. ಅನುರಾಧ ಇದೆ ಅಂತ ಹೇಳಿ ಶಾಂತಿ ಬಿಟ್ಟರೆ ಜ್ಯೇಷ್ಠ ಬಂದಿರ್ತದೆ. ಇದು ನಮಗೆ ಪಂಚಾಂಗದಲ್ಲಿ ಬರಬಹುದಾದ ತೊಂದರೆಗಳು. ಅದು ಸಾಧ್ಯ ಆದಷ್ಟು ದೃಗ್ಗಣಿತದಿಂದ ಸಂಪೂರ್ಣವಾಗಿ ನಮ್ಮ ದೇಶದಲ್ಲಿ ಅದು ಹೊರಟಾಗ ಈ ಥರದ ತೊಂದರೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ದೃಕ್ಕು ಮತ್ತು ಸಿದ್ಧಾಂತಗಳ ಗಲಾಟೆಗೆ ಹೋಗೋದಕ್ಕಿಂತಲೂ ಎಲ್ಲರೂ ನಮ್ಮನೇ ಗಣಿತ ಇದು ನಮ್ಮನೇ ಗಣಿತ ಹೇಳೋದಕ್ಕಿಂತ ಇದು ವಿಶ್ವಕ್ಕೆ ಒಳ್ಳೆಯದಾಗುವ ಗಣಿತ ಅಂತ ತಿಳ್ಕೊಂಡ್ರೆ ನಾಳೆ ಅದು ಒಳ್ಳೆಯದಾಗಬಹುದನೋ ಅಂತ ನನಗನ್ನಿಸ್ತದೆ.
ಬಹಳ ವಿಸ್ತಾರವಾದಂತಹ ವಿಷಯ ಸಿದ್ಧಾಂತ, ಆದರೆ ಬಹಳ ಸರಳವಾಗಿ ನೀವು ಇದನ್ನು ತಿಳಿಸಿಕೊಟ್ಟಿದ್ದೀರಿ. ಹೀಗೆ ತ್ರಿಸ್ಕಂಧಗಳ ಪರಿಚಯವನ್ನು ಕೂಡ ನಾವು ನಿಮ್ಮಿಂದ ಮಾಡಿಕೊಳ್ಳಬೇಕು ಎಂಬುದಾಗಿ ಬಯಸ್ತೇವೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.